ಮೆಟ್ಲತ್ತಿ ಹೋಗುವಾಗ ಒಂದು ಕೋಣೆ ಪೂರ್ತಿ ದೊಡ್ಡ ಕೋಣೆ ಅದು. ಆ ಕೋಣೆಯಲ್ಲಿ ಹೆಂಗಸರೆಲ್ಲ ಬರೀ ಜನ್ಮ ಜೋಡಿ ಕ್ಯಾಸೆಟ್ಗಳು, ಆ ಕ್ಯಾ ಕ್ಯಾಸೆಟ್ ಹಾಕೋದು, ಲೇಬಲ್ ಹಾಕೋದು, ಕ್ಯಾಸೆಟ್ ಹಾಕಿ ಲೇಬಲ್ ಹಾಕಿ.
ಅದಕ್ಕೆ ಅಂಟಿಸೋದು. ಮೊದಲು ಹಾಗಲ್ಲ, ಎಲ್ಲರೂ ಎಲ್ಲರೂ ಅದರ ಬಗ್ಗೆನೇ ಯೋಚನೆ ಮಾಡ್ತಾಯಿದ್ರು.
ಹೌದು.
ಕನ್ನಡ ಚಿತ್ರರಂಗ ಬೆಳಿಬೇಕಾದ್ರೆ ಇವೆಲ್ಲರೂ ಬೆಳಿಬೇಕು, ಇವೆಲ್ಲದರ ಜೊತೆಯಲ್ಲಿ ಅದು ಬೆಳಿಬೇಕು.
ಹ್ಞೂ. ಕರುಣೆ ಪ್ರೇಮವೇ ಉಲ್ಲಾಸ, ನಿತ್ಯ ಕಾಯಕವೇ ಕೈಲಾಸ.
ಉಲ್ಲಾಸ. ಹಾಗಾಗಿ ಐನೂರು ಪಾತ್ರ ಮಾಡೋದು ಯಾರು ಅಂತ ಬಂದಾಗ ನಾನು ಒಂದು ಹೆಸರು ಹೇಳಿದೆ.
ಹ್ಞೂ ಹ್ಞೂ
ನಾನು ಹೆಸರು ಹೇಳ್ತಿದ್ದಂಗೆ ಅಣ್ಣವರು ಎದ್ದು ನಿಂತ್ಕೊಂಡ್ರು. ಏಳನೇ ದಿವಸ ನೀವು ಎರಡು ಹಾಡುಗಳನ್ನ, ಆದರೆ ಆ್ಯಕ್ಚುಲಿ ಒಂದು ಹಾಡೋದು ದೇಹವೆಂದರೆ ಓ ಮನುಜ, ಅದನ್ನು ತೊಗೊಂಡ್ರೆ ಒಂದು ದೊಡ್ಡ ಹಾಡದು.
ಹ್ಞೂ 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 ಹೌದು.
ಅದನ್ನು ನಾವು ಕೆಲವನ್ನ ಫಸ್ಟ್ ಹಾಫಲ್ಲಿ ಬಳಸ್ತೇವೆ, ಅದನ್ನು ನೆಕ್ಸ್ಟ್ ಕ್ಲೈಮ್ಯಾಕ್ಸ್ಗೆ ಮುಂಚೆ ಇನ್ನೊಂದು ಸಲ ಅದನ್ನು ಸೆಕೆಂಡ್ ಹಾಫಲ್ಲಿ ಬಳಸ್ತೇನೆ.
ಹ್ಞೂ ಹ್ಞೂ ಸೆಕೆಂಡ್ ಹಾಫಲ್ಲಿ ಅದು.
ಮಧ್ಯ ಮಧ್ಯೆ ಎರಡು ಸಲ ಅದನ್ನು ಆ ರೀತಿ ಬಿಟ್ಸ್ ಬೈ ಬಿಟ್ಸ್ ಬಳ ಬಳಸ್ಕೋತೇನೆ, ಇನ್ನೆಲ್ಲ ಬರ್ತಾ ಇರುತ್ತೆ.
ಹ್ಞೂ ಹ್ಞೂ ಹಿನ್ನೆಲೆಯಲ್ಲಿ ಬರ್ತಾ ಇರುತ್ತೆ ಅದು ತತ್ವಪದ.
ಹಾಂ, ಈ ಹಾಡನ್ನು ಮಾಡಿದ್ವಿ ನಾವು.
ಹ್ಞೂ ಹ್ಞೂ
ಸೊ ಹೇಗೆ ಅನ್ನಿಸ್ತು ಅದು? ಯಾಕೆ ನಿಮಗೆ ಆ ಇದು ಐನೂರ ಈ ಹಾಡಿನ ಮೂಲ?
ಅದೇ ಈ ಇದು ಅದೇ ನೀವೇ ಹೇಳಿದ ಸಿಚುವೇಶನ್ ಒಂದು ಈಗ.
ಬಟ್ ಆ ಸಿಚುವೇಶನ್ ಹೇಳಿದ್ದು ಅಣ್ಣವರು ಹೇಗೆ ಅಂತಲೂ ಹೇಳ್ತೀನಿ ಅದನ್ನು.
ಹಾಂ ಹಾಂ ಹಾಂ
ನಮಗೆ ಐನೂರು ಅನ್ನೋ ಒಂದು ಕ್ಯಾರೆಕ್ಟರ್ ಬಂತು.
ಹ್ಞೂ
ಅದು ಒರಿಜಿನಲಲ್ಲಿ ಕಾದಂಬರಿನಲ್ಲಿ ಭಗತ್ ಅಂತ ಒಬ್ಬ ಫಿಲಾಸಫರ್ನ ಅಲ್ಲಿ ರೆಪ್ರೆಸೆಂಟ್ ಮಾಡ್ತಾರೆ.
ಓಹೋ ಹೋ ಹ್ಞೂ ಹ್ಞೂ ಹ್ಞೂ
ಮಳೆಲ ಜೀವ ಅಂದರೆ ಜನ್ಮದ ಜೋಡಿ ನಾವಲ್ಲಲ್ಲಿ ಭಗತ್ ಅನ್ನೋ ಕ್ಯಾರೆಕ್ಟರ್ ಇದೆ.
ಹ್ಞೂ ಹ್ಞೂ
ನಾವು ಅದನ್ನು ಸ್ವಲ್ಪ ಎಲ್ಡರ್ಲಿ ಕ್ಯಾರೆಕ್ಟ್ರಾಗಿ ಐನೂರಾಗಿ ಮಾಡ್ಕೊಂಡಿದ್ದ ಕಾರಣ ಏನು ಅಂದರೆ, ನಾವು ಇದರ ಡಿಸ್ಕಷನ್ ಮಾಡ್ತಿರ್ಬೇಕಾದ್ರೆ ಅಣ್ಣವರು ಇಮ್ಮಿಡಿಯೇಟಾಗಿ ಹೇಳಿದ ಮಾತೇನಪ್ಪ ಅಂದರೆ, ನಮ್ಮೂರಲ್ಲಿ ಈ ಥರದವರು ಒಬ್ಬರಿದ್ದರು ಅಂತ.
ಹ್ಞೂ ಹ್ಞೂ ಹ್ಞೂ
ಹೇಗೆ ಪ್ರತಿ ಅನುಭವವೂ ಅನುಭಾವವಾಗಿ ಮಾರ್ಪಡೋದು ಯಾವಾಗ ಅಂದರೆ ಅನುಭವದ ಪ್ರಜ ಪ್ರಯೋಜನ ಬಂದಾಗ, ಅದಕ್ಕೊಂದು ತತ್ವ ಜಾಯಿನ್ ಆದಾಗ, ಅದೊಂದು ಸಾತ್ವಿಕವಾದಂಥ ತತ್ವವಾದಾಗ ಅದು ಅನುಭವ ಆಗುತ್ತೆ.
ಹ್ಞೂ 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 ಹ್ಞೂ
ಇಲ್ಲಿ ಅಣ್ಣವರಿಗೆ ಆ ರೀತಿಯ ಅನುಭವದ ಒಂದು ಅನುಭವ ಆಗ್ತಾಯಿತ್ತು. ನಮ್ಮೂರಲ್ಲಿ ಒಬ್ಬರಿದ್ದರು, ಸೀತಾರಾಮಯ್ಯ ಅಂತಲೂ ಏನೋ ಹೇಳಿದ್ರು ಅದು. ಈ ರೀತಿ ಐನೂರ ಪಾತ್ರ ಅಲ್ಲಿ ಬಂತು.
ಓ ಹೋ ಹೋ ಹ್ಞೂ
ಹಾಗಾಗಿ ಐನೂರ ಪಾತ್ರ ಮಾಡೋದು ಯಾರು ಅಂತ ಬಂದಾಗ ನಾನು ಒಂದು ಹೆಸರು ಹೇಳಿದೆ.
ಹ್ಞೂ ಹ್ಞೂ
ನಾನು ಹೆಸರು ಹೇಳ್ತಿದ್ದಂಗೆ ಅಣ್ಣವರು ಎದ್ದು ನಿಂತ್ಕೊಂಡ್ರು.
ಓ ಹ
ನಾನು ಬರೀ ಹೆಸರು ಹೇಳಿದ್ದಷ್ಟೇ. ನನಗೆ ಎಷ್ಟು ಗೌರವ ಅವರ ಬಗ್ಗೆ ಅನ್ನೋದು ಆಗ ಗೊತ್ತಾಯ್ತು. ಏಣಿಗಿ ಬಾಳಪ್ಪನವರು ಮಾಡ್ತಾರೆ ಸರ್, ಅವ್ರನ್ನ ಕೇಳ್ತೀನಿ ಎಂದೆ.
ಹ್ಞೂ ಹ್ಞೂ
ಎದ್ದು ನಿಂತ್ಬಿಟ್ರು ಅಣ್ಣವರು. ಅಯ್ಯೋಯ್ಯೋ, ಬಸವಣ್ಣವರು ಬಸವಣ್ಣವರವರು
ಅಲ್ಲಿ ನೋಡಿ, ನಿಮಗೆ ಕನ್ಫ್ಯೂಷನ್ನೇ ಇಲ್ಲ. ನೀವು ಅವ್ರನ್ನೇ ನೀವು ಟಕ್ ಅಂತ ಹೇಳಿದ್ರಿ, ಆ ಸ್ಪಷ್ಟತೆ ಇತ್ತು. ಅದು ನೋಡಿ ಅಣ್ಣವ್ರಿಗೂ ಒಪ್ಪಿಗೆ ಆಯಿತು.
ಭಾಳ ಒಪ್ಪಿಗೆ ಅದು.
ಹ್ಞೂ ಅದು
ಅಣ್ಣವರ ಗಾಯನಕ್ಕೆ ಎಣಿಗೆ ಬಾಳಪ್ಪನವರು ಆ್ಯಕ್ಟ್ ಮಾಡಿದ್ದಾರೆ ಇದರಲ್ಲಿ.
ಹೌದು ಹೌದು ಹೌದು
ಒಂದು ರಿಮಾರ್ಕಬಲ್ ಹಿಸ್ಟ್ರಿ ನಮಗೆ.
ಹೌದು.
ಎರಡು ಲೆಜೆಂಡ್ರಿ ಫಿಗರ್ಗಳು. ಎಣಿಗೆ ಬಾಳಪ್ಪನವರೇ ಒಂದು ಲೆಜೆಂಡು.
ಹೌದು ಹೌದು.
ವೃತ್ತಿ ರಂಗಭೂಮಿಯಲ್ಲಿ ಅವರಂಥ ಶ್ರೇಷ್ಠವಾದಂಥ ವ್ಯಕ್ತಿ ಇನ್ನೊಬ್ಬ ಇಲ್ಲ.
ಹೌದು.
ಅಂತಹ ವೃತ್ತಿ. ಒಂದು ಕಡೆ ಗುಬ್ಬಿ ವೀರಣ್ಣವರು ಅಂತಂದರೆ ಇನ್ನೊಂದು ಕಡೆ ಆ ಕಡೆ ಎಣಿಗೆ ಬಾಳಪ್ಪನವರು, ಬೇರೆ ಬೇರೆ ಏನೇನೋ ಎಷ್ಟೋ ಜನ ಇದ್ದಾರೆ, ಅವರಲ್ಲಿ ಇವರೊಬ್ಬರು.
ಹ್ಞೂ ಹ್ಞೂ ಹ್ಞೂ
ಅಂಥವರ ಹೆಸರು ಕೇಳಿದ ಕೂಡಲೇ ಗೌರವ ಕೊಡುವಂಥ ಅಣ್ಣ ಅವರು. ಅಣ್ಣ ಅವರು ಅನದರ್ ಲೆಜೆಂಡ್.
ಹ್ಞೂ ಹ್ಞೂ ಹೌದು.
ಅವರಿಬ್ಬರ ಒಂದು ಸಂಯ ಸಮನ್ವಯ ಇಲ್ಲಿ ಈ ಸಿನಿಮಾದಲ್ಲಾಗಿದೆ.
ಹ್ಞೂ ಅದೇ. ಹ್ಞೂ ಹೌದು.
ಅದು ಎಂಥ ಹಾಡಿಗೆ, ಅದೊಂದು ನಿಜವಾಗಿಯೂ ಒಂದು ತತ್ವ ಪದಾನೇ. ಇದನ್ನು ನೀವೇ ಬರೆದಿದ್ದು.
ನಾನು ಬರೆದಿದ್ದು ನನ್ನ ಪ್ರಯತ್ನ ಎಲ್ಲ ಫಸ್ಟ್ ಒಂದು ಪಲ್ಲವಿ ಬರೆದಿದ್ದು ನನಗೂ ಸಮಾಧಾನ ಆಗಲಿಲ್ಲ.
ಹ್ಞೂ
ಆಮೇಲೆ ವರದಣ್ಣ ಅವರು, ನೀವು ನಿಜಕ್ಕೂ ವರದಣ್ಣ ಅವ್ರನ್ನ ಎಷ್ಟು ಮೆಚ್ಕೋಬೇಕಂತಂದರೆ, ಒಂದು ಸಾಲು ಕೊಟ್ಟರು ಅವರು.
ಹ್ಞೂ
ದೇಹವೆಂದರೆ ಓ ಮನುಜ, ಮೂಳೆ ಮಾಂಸಗಳ ತಡಿಕೆ ನಿಜ. ಹೇಗಿದೆ ಮನೋಹರ್ ಅಂದರು. ಸರ್ ತುಂಬ ಚೆನ್ನಾಗಿದೆ, ನಿಮಗೆ ಓಕೆನಾ ಅಂದರು. ನನಗೂ ಓಕೆ.
ಹ್ಞೂ
ನೋಡಿ, ಅವರ ಅನುಭವ ಏನು, ಅವರ ವಯಸ್ಸೇನು, ನಾನು ಒಬ್ಬ ಬಚ್ಚ ಅವ್ರ ಮುಂದೆ. ಆದರೆ ನನ್ನ ಹತ್ರನವರು ನಿಮಗೂ ಓಕೆನಾ ಅಂತ ಕೇಳುವಂಥ ಅಷ್ಟು ಸೌಜನ್ಯದ ಸ್ವಭಾವ ಅವರು. ವರದಣ್ಣ ಇಲ್ಲ ಸಾಲು ಕೊಟ್ಟರು ನನಗೆ. ಕೊಟ್ಟ ತಕ್ಷಣ ಓಕೆ ಆಯಿತು, ನಾನು ನಿಮಗೂ ತೋರಿಸಿದೆ, ನೀವು ಓಕೆ ಚೆನ್ನಾಗಿದೆ ಅಂತ. ಆವಾಗ ವರದಣ್ಣ ಮುಂದುವರಿಸಿ, ಉಳಿದಿದ್ದೆಲ್ಲ ನೀವು ಮುಂದುವರಿಸಿ ಅಂದರು. ಆವಾಗ ಆ ಒಂದು ಸ್ಫೂರ್ತಿ ಸಿಕ್ತು ನೋಡಿ. ದೇಹವೆಂದರೆ ಓ ಮನುಜ, ಮೂಳೆ ಮಾಂಸಗಳ ತಡಿಕೆ ನಿಜ, ಮನಸ್ಸು ಆಸೆ ದುಃಖದ ಕಣಜ,
ಏ ಓ ಮನುಜ ಮೂಳೆ ಮಾಂಸಗಳ ತಡಿಕೆ ನಿಜ, ಮೋಹದಿಂದ ದುಃಖವು ಸಹಜ.
ಸಜ. ದೇಹವೆಂದರೆ ಓ ಮನುಜ, ಮೂಳೆ ಮಾಂಸಗಳ ತಡಿಕೆ ನಿಜ, ಮನಸ್ಸು ಆಸೆ ತುಂಬಿದ ಕಣಜ, ಮೋಹದಿಂದ ದುಃಖವು ಸಹಜ.
ರೇ ಓ ಮನುಜ ತಡಿಕೆ ನಿಜ, ಮೋಹದಿಂದ ದುಃಖವು ಸಹಜ.
ನಶ್ವರ ಕ ಇಲ್ಲಿ ಇಲ್ಲಿಂದ ಟ್ಯೂನ್ ಚೇಂಜು, ಇಲ್ಲಿಂದ ನಾನು ಬರ ಬರ ನಶ್ವರ ಕಾಯ ನಂಬದಿರಯ್ಯ, ಈಶ್ವರನೇ ಗತಿ ಮರೆಯದಿರಯ್ಯ, ತ್ಯಾಗದಿ ಪಡೆಯೋ ಸುಖವು ಶಾಶ್ವತ ಅಂತ ಇದು ಮೊದಲನೇ ಪಲ್ಲ ಮೊದಲನೇ ಚರಣ.
ಟ್ಯೂನ್ ಚೇಂಜ್ ಅಲ್ಲಿಂದ. ಹೌದು. ಕಾಯ ನಂಬದಿರಯ್ಯ ಮರೆಯದಿರಯ್ಯ ಶಿವ ಶಾಶ್ವತ. ಹ್ಮ್ ಒಂದು ಮೊದಲನೇ ಪಲ್ಲವಿ, ಮೊದಲನೇ ಚರಣ. ಹ್ಮ್
ಕಟ್ಟಿರುವ ಗುಡಿಯಲ್ಲಿ ಹುಟ್ಟಿರುವ ಮಡಿಯಲ್ಲಿ ಸುಟ್ಟ ಧೂಪ ದೀಪದಿ ಶಿವನಿಲ್ಲ.
ಇರುವ ಮಡೆಯಲ್ಲಿ ವನಿಲ್ಲ
ಡಂಡ ಡಂಡ ಡಡ ಡಂಡ ಡಂಡ ಡಡ ಬಗೆ ಬಗೆ ಮಂತ್ರದಲ್ಲಿ ಯಾಗ ಯಜ್ಞಗಳಲ್ಲಿ ಜಪತಪ ವ್ರತದಲ್ಲಿ ಅವನಿಲ್ಲ, ಮಣ್ಣ ಕಣ ಕಣದಲ್ಲೂ ಜೀವ ಜೀವಗಳಲ್ಲೂ ಒಳಗಿನ ಕಣ್ಣಿಗೆ ಕಾಣುವಾತನು.
ಅಲ್ಲಿ ಅವನಿಲ್ಲ ಮಣ ಕಣದಲ್ಲೂ
ದೇಹವೆಂದರೆ ಓ ಮನುಜ ಮೂಳೆ ಮಾಂಸಗಳ ತಡಿಕೆ ನಿಜ.
ಯವೆಂದರೆ ಓ ಮನುಜ ಮೂಳೆ ಮಾಂಸಗಳ ತಡಿಕೆ ನಿಜ.
ಸೊ ಹಾಂ
ಇದಿಷ್ಟು ಇಲ್ಲಿ ಬಳಸಿದ್ದು. ಇದರ ನಂತರದ ಇವುಗಳನ್ನು ನಾನು ಸೆಕೆಂಡ್ ಹಾಫಲ್ಲಿ ಬಳಸಿದ್ದೀನಿ ಸೇಮ್.
ಹಾಂ ಅದೇ ಅದೇ ಹಾಂ
ಸೊ ಅದು ಆ ಸಿಚುಯೇಷನ್ಗೆ ಹೊಂದ್ಕೊಳ್ಳೋ ಹಾಗೇನೇ ಇದೆ ಲಿಟ್ರಲಿ.
ಹಾಂ ಅದೇ ಹಾಂ
ನನಗದು ಅದೇ ಆಶ್ಚರ್ಯ, ಹೇಗೆ ನಾವು ಒಂದು ಹಾಡನ್ನು ಈ ರೀತಿ ಎರಡು ವಿಭಜಿಸಿ ಆ ವಿಭಜನೆಯಲ್ಲೂ ಕೂಡ ಈ ಇದಕ್ಕೆ ಹೊಂದ್ಕೊಳ್ಳೋ ಹಾಗೆ ಇಲ್ಲಿ ಅಲ್ಲಿ ಯಾಕೆಂದರೆ ಹರಕೆ ಇದು ಕೊಂತಮ್ಮನ ಹಬ್ಬ ಆದಮೇಲೆ ಅವರು ಇಡೀ ಇದು ಊರಿಗೆ ಗೊತ್ತಾಗ್ಬಿಡುತ್ತೆ, ಅವರಿಬ್ಬರು ಒಬ್ರನ್ನೊಬ್ಬರು ಪ್ರೀತಿಸ್ತಾ ಇದ್ರು, ಅಷ್ಟು ಆತ್ಮೀಯರ ಆತ್ಮೀಯತೆ ಇದೆ ಅವರಲ್ಲಿ, ಇನ್ನೂ ಬಿಟ್ಟಿಲ್ಲ ಅನ್ನೋ ಇದನ್ನು.
ಹ್ಞೂ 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 ಹ್ಞೂ
ಆಗ ಅವನು ಊರನ್ನ ಇದನ್ನೇ ಬಿಟ್ಟು ಹೋಗುವಂಥ ಡಿಸಿಷನ್ ತೊಗೊಂಡ್ಬಿಡ್ತಾನೆ. ಎಷ್ಟು ಒದ್ದಾಟ ಅವನಿಗೆ, ಊರು ಬಿಟ್ಟು ನಾನು ಹೊರಗಡೆ ಇದ್ಬಿಡೋಣ ಅನ್ನೋ ಇದಕ್ಕೆ ಬರ್ತಾನೆ ಕೊಂತಮ್ಮನದಲ್ಲಿ.
ಹ್ಞೂ
ಅಲ್ಲಿ ಅಯ್ಯನವರು ಮತ್ತೆ ಅದನ್ನು ಎಷ್ಟು ಚೆನ್ನಾಗಿ ಅದನ್ನು ಹೇಳ್ತಾರೆ, ಮೇಲು ಕೀಳಿನ ನಡತೆ, ಅದು ಕೂಡ ನೀವೇ ಬರೆದಿರೋದು.
ಹ್ಞೂ ಹ್ಞೂ
ಮೇಲು ಕೀಳಿನ ನಡತೆ
ಮೇಲು ಕೀಳಿನ ನಡತೆ ಹಾದಿ ತಪ್ ಮೇಲು ಕೀಳಿನ ನಡತೆ ಹಾದಿ ತಪ್ಪಿದ ಜಡತೆ ಕುಲವ್ಯಾಕುಲಗಳು ಸರಿಯೇನು, ರೋಷ ದ್ವೇಷದ ಉರಿಯು ಲೋಭ ಮೋಸದ ಪರಿಯು ಸಾಗುವ ದಾರಿಗೆ ಬೆಳಕೇನು, ಅನ್ಯರ ಗುಣದಿ ಸನ್ಮತಿ ಹುಡುಕು ಸತ್ಯದ ಪಥವೇ ಬೆಳ್ಳಿ ಬೆಳಕು, ಕರುಣೆ ಪ್ರೇಮವೇ ಉಲ್ಲಾಸ ನಿತ್ಯ ಕಾಯಕವೇ ಕೈಲಾಸ, ಚಿತ್ತ ನಿರ್ಮಲದಿ ಸಂತೋಷ ನೀತಿ ಮಾರ್ಗವೇ ಭವನಾಶ.
ಸಾಕುಲಗಳು ಸರಿಯೇನು ವಿಷಗಳ ಬೇಕೇನು ಬೆಳ್ಳಿ ಬೆಳಕು ಉಲ್ಲಾಸ ಕೈಲಾಸ ನಾಶ. ನೋಡಿ ಬೇರೆನೇ ಆಯಿತು, ಪಲ್ಲವಿನೇ ಬೇರೆ ಆಯಿತು, ಅದು ಅದು ಬೇರೆ ಆಯಿತು.
ಹೌದು, ಪಲ್ಲವಿ ಟ್ಯೂನ್ ಎಂದರೆ ಓ ಮನಸ್ಸು.
ದೇಹವೆಂದರೆ ಓ ಮನುಜ ಮೂಳೆ ಮಾಂಸಗಳ ತಡಿಕೆ ನಿಜ, ಅದಲ್ಲ ಈಗ ಸೆಕೆಂಡ್ ಹಾಫಲ್ಲಿ ಏನಾಯ್ತದ ಈಗ ಸೆಕೆಂಡ್ ಹಾಫಲ್ಲಿ ಹಾಂ ಕರುಣೆ ಪ್ರೇಮವೇ ಉಲ್ಲಾಸ
ಹೌದು ಹೌದು ಹೌದು. ಕರುಣೆ ಪ್ರೇಮವೇ ಉಲ್ಲಾಸ ಉಲ್ಲಾಸ ನಿತ್ಯ ಕಾಯಕವೇ ಕೈಲಾಸ, ಚಿತ್ತ ನಿರ್ಮಲದಿ ಸಂತೋಷ ನೀತಿ ಮಾರ್ಗವೇ ಭವನಾಶ.
ಕೈಲಾಸ ಭವನಾಶ
ಅಂದರೆ ಅಲ್ಲಿ ನಿಮ್ಮ ಸನ್ನಿವೇಶಕ್ಕೆ ತಕ್ಕ ಹಾಗೆ ಇದಾಯಿತು.
ತಕ್ಕ ಹಾಗೆ ಅದು ಮಾರ್ಪಾಡಾಯಿತು, ದೃಶ್ಯವೇ ಬೇರೆ.
ಹಾಂ, ಅಲ್ಲಿ ದೃಶ್ಯವೇ ಬೇರೆ, ದೃಶ್ಯವೇ ಬೇರೆ ಆದ್ದರಿಂದ ಸಾಹಿತ್ಯ ಸಹಜವಾಗಿ ಬೇರೆ ಮಾಡಬೇಕಾಯ್ತು, ಬರಿಬೇಕಾಯ್ತು.
ಅದೇ ಹಾಗಾಗಿ ಹೇಗೆ ಸಾಹಿತ್ಯ ಒಂದು ಸಿಚುಯೇಷನನ್ನು ಆ ಸನ್ನಿವೇಶಕ್ಕೆ ತಕ್ಕ ಹಾಗೆ ಆ ಸಾಹಿತ್ಯವೂ ಬದಲಾದಾಗ ಅದೇ ಟ್ಯೂನೇ ಆಗಿರ್ಬೋದು, ಆದರೆ ಆ ಟ್ಯೂನಿನ ಆಳ ಆಳ ಮತ್ತು ಇದು ಬೇರೆಯೇ ಆಗಿಬಿಡುತ್ತೆ ಅನ್ನೋದು.
ಹೌದು. ಹ್ಞೂ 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 ಹ್ಞೂ
ಸೊ ನೀವು ಮಾಡಿದಂಥ ಏಳನೇ ದಿವಸ ಮಾಡಿದಂಥ ಈ ಒಂದು ಹಾಡು ಸೀನ್ ನಂಬರ್ ತ್ರೀನಲ್ಲೂ ಬರುತ್ತೆ, ಸೀನ್ ನಂಬರ್ ಸಿಕ್ಸ್ಟಿ ಸಿಕ್ಸಲ್ಲೂ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಹೇಗೆ ಸೀನ್ ನಂಬರ್ ನೈನಿಗೆ ಬಂದದ್ದು, ಸೀನ್ ನಂಬರ್ ಸಿಕ್ಸ್ಟಿ ಸಿಕ್ಸ್ಗೆ ಬಂದದ್ದು ಒಂದೇ ಹಾಡಾದರೂ ಕೂಡ ಅದರ ಭಾವಗಳು ಬೇರೆ ಆಗ್ತದೆ, ಅದರ ಬಳಕೆ ಬೇರೆ ಆಗ್ತದೆ.
ಹ್ಞೂ ಬೇರೆ ಆಗತ್ತೆ. ಹೌದು, ಹೌದು.
ಸೊ ಅಂತಹ ಅದ್ಭುತವಾದಂಥ ಒಂದು ತತ್ವ ಪದವನ್ನು ನೀವು ಕೊಟ್ರಿ ಅಲ್ಲಿ.
ಹಾಂ, ಅದು ನಿಜಕ್ಕೂ ನನ್ನ ಪುಣ್ಯ ಅಂತ ಹೇಳಬೇಕು.
ಹ್ಞೂ
ಯಾಕಂದರೆ ಅದು ಎವರ್ಗ್ರೀನ್ ಹಾಡು. ಅದು ಒಂದು ಎ- ಎಲ್ಲಿಂದ ಆ, ಹಿಂದೆ ಭಕ್ತ ಕುಂಬಾರದ್ದು ಆ, ಮಾನವ ಮೂಳೆ ಮಾಂಸದ ತಡಿಕೆ, ನ್- ಆ, ಮೂಳೆ ಮಾಂಸದ ತಡಿಕೆ, ಅದರ ಒಳಗಿದೆ ಕಾ
ಹ್ಞೂ ಆ ಮೂಳೆ ಮಾಂಸದ ತಡಿಕೆ, ದೇಹವು ಮೂಳೆ ಮಾಂಸದ ತಡಿಕೆ, ಅದರ ಹಿಂದೆ ಚರ್ ಅದರ ಹೊರಗೆ ಚರ್ಮದ ಹೊದಿಕೆ, ಒಳಗಡೆ ಉಳಿದೆ ಕಾಮಾದಿ ಬಯಕೆ.
ಹೊದಿಕೆ, ಒಳಗಡೆ ತುಂಬಿದೆ ಕಾಮಾದಿ ಬಯಕೆ.
ಕರೆಕ್ಟ್.
ಅದು ಸೊ ಅದಾದ ನಂತರ ಗ್ಯಾಪ್ ಇಷ್ಟು ವರ್ಷದ ನಂತರ ಜನ್ಮ ಜೋಡಿಯಲ್ಲಿ ಇಂಥ ಒಂದು ಹಾಡು ಬರೆಯೋಕ್ಕೆ ನನಗೊಂದು ಅವಕಾಶ ಸಿಕ್ತು.
ಹ್ಞೂ
ಅದು ನಾನು ನಿಮಗೆ, ಅಣ್ಣವರಿಗೆ, ವರದಣ್ಣವರಿಗೆ, ಎಲ್ಲರಿಗೂ ನಾನು ಋಣಿ.
ಇಲ್ಲ, ನಾನು ಹೇಳೋದು ಇಡೀ ಚಿತ್ರರಂಗಕ್ಕೆ ನಾವು ಋಣಿ, ನಾವೆಲ್ಲರೂ ಋಣಿ.
ಹ್ಞೂ ಹಾಂ, ಹೌದು ಹೌದು
ಅದೆಲ್ಲ ಆಗಕ್ಕೆ ಸಾಧ್ಯ ಆಗಿದ್ದು ಕನ್ನಡ ಚಲನಚಿತ್ರರಂಗದಿಂದ.
ಹೌದು ಹೌದು ಹೌದು
ಅದರಲ್ಲಿ ನಾವು ನಿಮಿತ್ತ ಮಾತ್ರರು, ಅಂದರೆ ಒಬ್ಬರು ನಿರ್ಮಾಪಕರು, ಒಬ್ಬರು ನಿರ್ದೇಶಕರು, ಒಬ್ಬರು ಸಂಗೀತ ನಿರ್ದೇಶಕರು ಇತ್ಯಾದಿಗಳೆಲ್ಲ ನಿಮಿತ್ತ ಮಾತ್ರರಾಗಿ ಒಂದು ಅದ್ಭುತವಾದಂತಹ ಒಂದು ಸೃಜನಶೀಲವಾದ ಕೃತಿಯನ್ನು ನಿರ್ಮಾಣ ಮಾಡಿದ್ವಿ.
ಹೌದು ಹೌದು ಹೌದು
ನಾವೆಲ್ಲ ಒಟ್ಟಿಗೆ ಎದ್ದು ಮಾಡಿದ್ವಲ್ಲ ಅನ್ನುವಂತಹ ಖುಷಿ ಇದೆಯಲ್ಲ, ಅದೇ ನಮ್ಮನ್ನು ಸ ಇಲ್ಲಿವರೆಗೂ ಕಾಯ್ಕೊಂಡು ಬಂದಿರೋದು.
ಹೌದು. ಇದು ಹೆಂಗಂದರೆ ಒಂದು ಚಿತ್ರರಂಗವೇ ಒಂದು ದೊಡ್ಡ ದಾರ, ಅದರಲ್ಲಿ ನಾವು ಮಣಿಗಳು, ಮತ್ತೆ ಬೇರೆ ಬೇರೆ ಮಣಿಗಳು ಸೇರ್ತಾ ಬಂದು ಬರ್ತಾ ಇರ್ತವೆ.
ಹ್ಞೂ ಅಷ್ಟೇ. ಬರ್ತಾ ಇರುತ್ತೆ ಬರ್ತಾ ಇರುತ್ತೆ ಅದು ದೊಡ್ಡದಾಗಿ ಬೆಳೆಯುವಂಥ ದೊಡ್ಡ ಹಾರ ಅದು.
ಹಾಗೆ ಹೌದು.
ಇದು ಈ ಸಾಂಗಿನ ಕಾಂ ಕಾಂಪೋಸಿಷನ್ ಇಪ್ಪತ್ತೇಳನೇ ತಾರೀಕು ಮೇ ನೈಂಟಿ ಸಿಕ್ಸಲ್ಲಿ ಪ್ರಾರಂಭ ಆಗಿ ನಮಗೆ ಮೂರನೇ ತಾರೀಕು ನಾಲ್ಕಕ್ಕೆ ಮುಗಿ ಮುಕ್ತಾಯ ಆಯಿತು.
ಹಾಂ
ಸಾಂಗ್ ರೆಕಾರ್ಡಿಂಗ್ ಆಗಿದ್ದು ಜೂನ್ನಲ್ಲಿ, ಜೂನ್ ಮೂರು ನಾಲ್ಕು ಐದು ಆರು, ನಾಲ್ಕೇ ದಿನ.
ಹ್ಞೂ ನಾಲ್ಕೇ ದಿನ, ನಾಲ್ಕು ದಿನ.
ನಾಲ್ಕು ದಿನದಲ್ಲಿ ನಾವು ಈ ಒಂಬತ್ತು ಹಾಡುಗಳನ್ನು ನಾವು ರೆಕಾರ್ಡ್ ಮಾಡಿದ್ದೀವಿ.
ಹ್ಞೂ ಹೌದು ಹೌದು
ನೋಡಿ ಹೇಗಿದೆ, ನಾವು ಎಷ್ಟು ಸ್ಪೀಡಾಗಿ ಮಾಡ್ತಿದ್ವಿ ಮತ್ತು ಹಣ ವ್ಯಯ ಆಗೋದು ಅಪವ್ಯಯವಾಗದ ಹಾಗೆ ನಾವು ಯಾವ ರೀತಿ ನೋಡ್ಕೋತಾ ಇದ್ವಿ.
ಹೌದು. ಹ್ಞೂ
ಅದರಲ್ಲಿ ಪಾರ್ವತಮ್ಮನವರಂತೂ ಬಹಳ ಸ್ಟ್ರಿಕ್ಟ್ ಆ ಅರ್ಥದಲ್ಲಿ.
ಹ್ಞೂ
ಎಷ್ಟಾಗಬೇಕು ಅಂದರೆ ಇಷ್ಟೇ ಆಗಬೇಕು, ಅದ್ರ ಮೇಲೆ ಆಗಬಾರ್ದು.
ಹ್ಞೂ ಹ್ಞೂ ಹ್ಞೂ
ಯಾಕೆ ಸ್ಥಳೀಯ ಇವರನ್ನೇ ಬಳಸಿದ್ವಿ, ಎಲ್ಲೂ ಅದು ದಾಟಬಾರ್ದು, ಆ ಬಡ್ಜೆಟನ್ನು ದಾಟಬಾರ್ದು, ಮತ್ತು ನಮ್ಮವರಿಗೆ ನಾವು ಜಾಗ ಕೊಡದಿದ್ರೆ ಇನ್ಯಾರು ಕೊಡ್ತಾರೆ?
ಹೌದು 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 ಹೌದು.
ಈ ತರಹದ ಎಲ್ಲ ಯೋಚನೆಗಳೊಂದಿಗೆ ಕನ್ನಡವನ್ನು ಕಟ್ಟಿದ್ದು, ಕನ್ನಡ ಸಿನಿಮಾ ರಂಗವನ್ನು ಕಟ್ಟಿದ್ದು, ಕನ್ನಡ ಚಲನಚಿತ್ರರಂಗವನ್ನು ಆವತ್ತು ಬೇರೂರಿಸಿದ ಈ ಎಲ್ಲ ಉದ್ದೇಶಗಳು, ಆಶಯಗಳು ಇತ್ತಲ್ಲ, ಇವತ್ತು ಗಾಳಿಗೆ ಬಿಟ್ಟು ತೂರೋಗ್ಬಿಟ್ಟಿದೆ ಅವೆಲ್ಲ.
ಹ್ಞೂ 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 ಹೌದು ಹ್ಞೂ ಹೌದು
ದುಡ್ಡೊಂದೇ ಮಾತಾಡ್ತಾ ಇದೆ.
ಹೌದು ಹೌದು.
ಪ್ರತಿಭೆ, ತಾಳ್ಮೆ, ಇನ್ನೊಬ್ಬರಿಗೋಸ್ಕರ ನಾವಿದ್ದೇವೆ ಅನ್ನುವಂತಹ ಸಹನೆ,
ಹ್ಞೂ ಹೌದು.
ಕೊಟ್ಟು ತಗೊಳ್ಳೋದು, ಈ ತರಹದ ಪ್ರೀತಿ ಗೌರವಗಳ ಬಗ್ಗೆ ನಮಗೆ ಒಂದು ರೀತಿ ಎಲ್ಲೋ ಅಲ್ಲಿ ಇಲ್ಲಿ ಕಣ್ಣಿಗೆ ಬೀಳುತ್ತೆ.
ಅಷ್ಟೇ, ಹೌದು. ಹ್ಞೂ.
ಮೊದಲು ಹಾಗಲ್ಲ, ಎಲ್ಲರೂ ಎಲ್ಲರೂ ಅದರ ಬಗ್ಗೆನೇ ಯೋಚನೆ ಮಾಡ್ತಾಯಿದ್ರು.
ಹೌದು.
ಕನ್ನಡ ಚಿತ್ರರಂಗ ಬೆಳಿಬೇಕಾದ್ರೆ ಇವೆಲ್ಲರೂ ಬೆಳಿಬೇಕು, ಇವೆಲ್ಲದರ ಜೊತೆಯಲ್ಲಿ ಅದು ಬೆಳಿಬೇಕು ಅನ್ನೋದು ನನಗೆ ಅದೇ ಆಶ್ಚರ್ಯ.
ಹ್ಞೂ.
ನೀವು ಏಳು ದಿವಸದಲ್ಲಿ ಕಂಪೋಸಿಂಗ್ ಮಾಡಿದ್ರಿ, ನಾಲ್ಕೇ ದಿವಸದಲ್ಲಿ ಸಾಂಗ್ ರೆಕಾರ್ಡಿಂಗ್ ಮಾಡಿದ್ರಿ, ರೀ ರೆಕಾರ್ಡಿಂಗು ಹೇಳ್ತೇನೆ, ನೀವು ಗಾಬರಿ ಆಗ್ಬಿಡ್ತೀರಾ.
ಹ್ಞೂ. ಹ್ಞೂ. ಹ್ಞೂ.
ಮೂರು ಹತ್ತು ತೊಂಬತ್ತಾರು
ಹ್ಞೂ ಹ್ಞೂ ಓ ಅಕ್ಟೋಬರ್ ಮೂರು.
ಹ್ಞೂ ಮೂರು ಹತ್ತು ತೊಂಬತ್ತಾರು ರೀ ರೆಕಾರ್ಡಿಂಗ್ ಮಾಡ್ತೀವಿ.
ಹಾಂ.
ಎಷ್ಟು ದಿವಸ ಮಾಡಿರ್ಬೋದು?
ಹಾಂ. ಏನೊಂದು ಅಯ್ಯೋ, ನಾನು ಇವತ್ತು ನೆನೆಸ್ಕೊಂಡ್ರೆ ಒಂದು ಹತ್ತು ಹದಿನೈದು ದಿವಸ ಮಾಡೋದಷ್ಟು.
ಅದಕ್ಕೆ ಅದಕ್ಕೆ ಹೇಳ್ತಾ ಇದ್ದೀನಿ, ಕೇವಲ ಮೂರು ದಿವಸ ಮಿಕ್ಸಿಂಗ್, ಆಮೇಲೆ ಎರಡು ದಿವಸ.
ಹಾಂ, ಮೂರೇ ದಿವಸ. ಮೂರು ದಿನ. ಹಾಂ. ಎರಡು ದಿವಸ. ಹಾಂ.
ಇದನ್ನೇ ನಾನು ಹೇಳ್ತಾ ಇರೋದು.
ಹಾಂ.
ಯಾಕೆ ಆ ರೀತಿಯ ಸ್ಪೀಡ್ಗಳನ್ನ ಅಲ್ಲಿ ಉಳಿತಾಯ ಆಗ್ತಿತ್ತು, ಖರ್ಚು ಕಮ್ಮಿ ಆಗ್ತಾಯಿತ್ತು.
ಹ್ಞೂ. ಉಳಿತಾಯ ಕಮ್ಮಿ ಆಗ್ತದೆ, ಹೌದು.
ನೀವು ಹದಿನೈದು ದಿವಸ ಮಾಡಿದಾಗ ಸ್ಟುಡಿಯೋ ರೇಟ್ ಏನು, ಇನ್ಸ್ಟ್ರೂಮೆಂಟ್ಗಳ ರೇಟ್ ಏನು, ಇದ್ರ ರೇಟ್ ಏನು ಎಲ್ಲ ನೋಡಿ ಲೆಕ್ಕ ಹಾಕಿ.
ಹ್ಞೂ. ಹೌದು ಹೌದು.
ಇವತ್ತು ಅದನ್ನೆಲ್ಲ ಯೋಚನೆ ಮಾಡಬೇಕು ಅಂತ ನಾವು ಹೇಳ್ತಾ ಇರೋದು.
ಹೌದು.
ಮೂರು ಹತ್ತು ತೊಂಬತ್ತಾರು ರೀ ರೆಕಾರ್ಡಿಂಗ್ ಶುರುವಾಗಿದ್ದು ಕೇವಲ ಐದು ದಿವಸದಲ್ಲಿ ಮಿಕ್ಸಿಂಗ್ ಕೂಡ ಆಗೋಯ್ತು, ರೀ ರೆಕಾರ್ಡಿಂಗ್ ಮಿಕ್ಸಿಂಗ್.
ಹ್ಞೂ. ಹ್ಞೂ. ಹ್ಞೂ.
ಯಾಕೆ ಗೊತ್ತಾ?
ಹ್ಞೂ.
ರಿಲೀಸ್ ಹದಿನಾಲ್ಕು ಹನ್ನೊಂದು ತೊಂಬತ್ತಾರು, ಕೇವಲ ಒಂದು ತಿಂಗಳಿತ್ತು ಅಲ್ಲಿಂದ.
ಹ್ಞೂ. ಹ್ಞೂ, ನವಂಬರ್. ಹಾಂ. ಹಾಂ.
ಕೇವಲ ಒಂದು ತಿಂಗಳಲ್ಲಿ ರಿಲೀಸ್ ಮಾಡಿದ್ದೀವಿ, ಸೆನ್ಸಾರ್ ಮಾಡಿ.
ಅಪ್ಪ, ಹಾಂ, ಫಾಸ್ಟ್.
ಒಂದು ಕೆಲಸ ಹಿಡಿದ್ರೆ ಅದನ್ನು ಸಂಪೂರ್ಣವಾಗಿ, ಅಂದರೆ ನಾವು ಯಾವಾಗ ಅವರಿಗೆ ಕತೆ ಹೇಳಿ, ಕತೆ ಹೇಳಿದ್ದ ನೆಕ್ಸ್ಟ್ ಡೇಯಿಂದ ನಾನು ಕೆಲಸಕ್ಕೆ ಶುರು ಮಾಡಿದ್ನೋ ಅಲ್ಲಿಂದ ನಿರಂತರವಾಗಿ ನಾನು
ಹ್ಞೂ. ಹ್ಞೂ. ಹ್ಞೂ.
ಆ ಕೆಲಸದ ಮೇಲಿದ್ದೆ. ಆ್ಯಂಡ್ ಅದನ್ನು ರಿಲೀಸ್ಗೆ ಕರೆಕ್ಟಾಗಿ ಹದಿನಾಲ್ಕು ನವಂಬರ್ಗೆ ರಿಲೀಸ್ ಮಾಡಿದ್ದೀನಿ,
ಹ್ಞೂ. ಹ್ಞೂ.
ಲೆಕ್ಕಾಕಿ. ಸೊ ಹೇಗೆ ಒಂದು ಸಿನಿಮಾ ಕೇವಲ ಆರು ಆರು ಅಥವಾ ಎಂಟು ತಿಂಗಳಲ್ಲಿ
ಹ್ಞೂ. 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 ಹ್ಞೂ.
ತೆರೆ ಮೇಲೆ ಬರ್ತಾಯಿತ್ತು ಮತ್ತು ಅದು ಹೇಗೆ ತನ್ನ ವ್ಯಾಪಾರವನ್ನು ಮಾಡ್ಕೋತಾ ಇತ್ತು.
ಹ್ಞೂ. ಹ್ಞೂ. ಹ್ಞೂ.
ಯಾಕೆಂದರೆ ಅದು ವ್ಯಾಪಾರ ಕೂಡ.
ಹೌದೌದು ಹೌದು.
ಸಿನಿಮಾ ಮಾಡಿದ್ವಿ, ಮನೇಲಿ ಇಟ್ಕೊಂಡ್ವಿ ಎಲ್ಲ, ಅದು ವ್ಯಾಪಾರ ಕೂಡ.
ಅಲ್ಲ, ಹೌದು.
ಜನುಮದ ಜೋಡಿಯಂತಹ ಒಂದು ಸಿನಿಮಾ ಕೇವಲ ಎಪ್ಪತ್ತೈದು ಲಕ್ಷದಲ್ಲಿ ಮಾಡಬೇಕು ಅಂತ ಹೊರಟಿದ್ದು, ಒಂದು ಐದು ಲಕ್ಷ ಆ ಕಡೆ ಈ ಕಡೆ ಆಗಿರ್ಬೋದು. ಯಾಕೆಂದ್ರೆ ನಾನು ಯಾವತ್ತೂ ಎಷ್ಟು ದುಡ್ಡಾಯಿತು ಅಂತ ಅಮ್ಮ ಅವ್ರ ಹತ್ರ ಬಾಯಿ ಬಿಟ್ಟು ಕೇಳಿದವನೇ ಅಲ್ಲ.
ಹ್ಞೂ. ಹ್ಞೂ.
ಅಲ್ಲಿ ಆಫೀಸ್ನಲ್ಲಿ ಮಾತಾಡ್ತಾ ಇದ್ದದನ್ನು ಕೇಳಿಸ್ಕೊಂಡಿದ್ದೇನೆ ಹೊರತು ಅದಕ್ಕೆ ಇನ್ನೂ ಕಮ್ಮಿ ಆಗಿರ್ಬೋದು, ಜಾಸ್ತಿ ಆಗಿರ್ಬೋದು, ಗೊತ್ತಿಲ್ಲ ನನಗೆ.
ಹ್ಞೂ. ಹ್ಞೂ. ಹ್ಞೂ.
ಆದರೆ ಕಲೆಕ್ಷನ್ ಎಷ್ಟಾಯಿತು ಅಂತ ಎಲ್ಲರೂ ಹೆಮ್ಮೆಯಿಂದ ಹೇಳ್ಕೊತಾ ಇದ್ರು.
ಹಾಂ.
ಏನಪ್ಪ ಎಷ್ಟಾಯ್ತಪ್ಪ ಅಂದರೆ ಹನ್ನೆರಡು ಕೋಟಿ.
<laughs>
ನೋಡಿ, ಇಡೀ ಆಕಾಶ್ ಸಂಸ್ಥೆ ಇದರ ರೈಟ್ಸ್ ತಗೊಂಡಿದ್ದ ಸಂಸ್ಥೆ ಜನ್ಮದ ಜೋಡಿದು.
ನೋಡಿ. ಹಾಂ. ಹಾಂ, ಜನ್ಮಜಡೆ. ಹಾಂ.
ಅದನ್ನು ಮುಚ್ತೀವಿ ಅಂತ ಹೊರಟಿದ್ದವರು ಮಧು ಬಂಗಾರಪ್ಪ.
ಹ್ಞೂ.
ಇಲ್ಲ, ಇದನ್ನ ಆಗಲ್ಲ, ಇದನ್ನು ಮುಚ್ತೀನಿ ಅಂತ ಹೇಳಿದಾಗ ಅಮ್ಮ ಹೇಳಿದ್ರು, ಇಲ್ಲ ಇಲ್ಲ, ಇದೊಂದು ತಗೋ, ಈ ಸಿನಿಮಾ ತಗೋ, ನೋಡೋಣ ಏನಾಗುತ್ತೋ, ಈ ಸಲ ಮಾಡು, ನಾನಿದ್ದೀನಿ ನಿನ್ನ ಹಿಂದೆ ಅಂತ ಹೇಳಿ ಅದನ್ನು ಕೊಟ್ಟರು ಅವನಿಗೆ, ಮಧುಗೆ.
ಹ್ಞೂ. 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 ಹಾಂ. ಹಾಂ.
ಇಡೀ ಆಫೀಸು ರೆನೋವೇಟ್ ಆಗೋಯ್ತು.
<laughs> ಹಾಂ.
<chuckles> ಏ ಒಂದು ಆವಾಗ ಬೇರೆ ಬೇರೆ ಸಿನಿಮಾದ ರೆಕಾರ್ಡಿಂಗ್ ಆಕಾಶಲ್ಲಿ ಮಾಡ್ತಾಯಿದ್ದೆ.
ಹ್ಞೂ
ಮೆಟ್ಲತ್ತಿ ಹೋಗುವಾಗ ಒಂದು ಕೋಣೆ ಪೂರ್ತಿ ದೊಡ್ಡ ಕೋಣೆ ಅದು. ಆ ಕೋಣೆಯಲ್ಲಿ ಹೆಂಗಸರೆಲ್ಲ ಬರೀ ಜನ್ಮ ಜೋಡಿ ಕ್ಯಾಸೆಟ್ಗಳು, ಆ ಕ್ಯಾ ಕ್ಯಾಸೆಟ್ ಹಾಕೋದು, ಲೇಬಲ್ ಹಾಕೋದು, ಇಲ್ಲ ಕ್ಯಾಸೆಟ್ ಹಾಕಿ ಲೇಬಲ್ ಹಾಕಿ ನೋಡಿ ನಕ್ಕೊಂಡು ಹೋಗ್ತಾಯಿದ್ವಿ ನಾವು.
ಅದಕ್ಕೆ ಅಂಟಿಸೋದು
ಏನು ರಾಶಿ ರಾಶಿ ಲಾರಿಯಲ್ಲಿ ಲೋಡ್ ಲೋಡು ಕ್ಯಾಸೆಟ್ಗಳು ಹೋಗ್ತಾಯಿದ್ವು. ಒಂದು ಎಂತಹ ಒಂದು ಕ್ರಾಂತಿ.
ಒಂದು ಕ್ರಾಂತಿ, ಒಂದು ಸಾಮಾಜಿಕ ಕ್ರಾಂತಿ ಅಥವಾ ಒಂದು ಸಾಂಸ್ಕೃತಿಕ ಕ್ರಾಂತಿ, ಅದು ಹೇಗೆ ಒಂದು ಆರ್ಥಿಕ ಕ್ರಾಂತಿಯಾಗಿ ಮಾರ್ಪಡುತ್ತೆ ಅನ್ನೋದಕ್ಕೆ ಜನ್ಮದ ಜೋಡಿಯಂತಹ ಒಂದು ಸಿನಿಮಾಗಳು ಬಹಳ ಮುಖ್ಯವಾಗ್ತದೆ.
ಹ್ಞೂ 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 ಹ್ಞೂ
ಸೊ ಇಂತಹ ಒಂದು ಅದ್ಭುತವಾದಂಥ ಸಿನಿಮಾವನ್ನು ನಾವು ನೀವು ಎಲ್ಲ ಸೇರಿ ಒಟ್ಟಿಗೆ ಕಲಿತು ಸಂಭ್ರಮಿಸಿದ್ದೇವೆ.
ಹೌದೌದು ಹೌದು ಹೌದು
ನಾವು ಮಾಡಿದ್ದೇವೆ ಅಂದರೆ ತಪ್ಪಾಗುತ್ತೆ, ಸಂಭ್ರಮಿಸಿದ್ದೇವೆ, ಮಾಡ್ತಾ ಮಾಡ್ತಾ ಖುಷಿ ಪಟ್ಟುಕೊಂಡು ಸಂಭ್ರಮಿಸಿದ್ದೇವೆ.
ಹಾಂ ಹೌದು
ಇವತ್ತು ನಿಜವಾಗಿಯೂ ಕೂಡ ನಮ್ಮ ಬದುಕಿನ ಕ್ಷಣಗಳಲ್ಲಿ ಅಮೃತವಾದ ಕ್ಷಣಗಳನ್ನು, ಅಮೃತ ಕ್ಷಣಗಳನ್ನು ನಾವು ಜನ್ಮದ ಜೋಡಿ ಜೊತೆ ಕಳೆದಿದ್ದೇವೆ.
ಹಾಂ ಹೌದು
ಅದಕ್ಕೆ ಕಾರಣಕರ್ತರಾದ ದೇವರಿಗೆ, ಕಾರಣಕರ್ತರಾದ ಅಣ್ಣ ಅವರಿಗೆ, ವರದಣ್ಣ ಅವರಿಗೆ, ಪಾರ್ವತಮ್ಮನವರಿಗೆ, ಶಿವಣ್ಣಂಗೆ ಮತ್ತು ಅದಕ್ಕೆ ಸಂಬಂಧಪಟ್ಟ ಪ್ರತಿಯೊಬ್ಬರಿಗೂ ನಮ್ಮ ಕೃತಜ್ಞತೆಗಳನ್ನ ಹೇಳಲೇಬೇಕು
ಹೌದು ಹಾಂ ಹೌದು ಹೌದು ಬೇಕು. ಅಲ್ಲ, ಇದು ಇನ್ನೊಂದು ಏನಂದರೆ ನಾವು ಮಾಡಿದ್ವಿ ಅನ್ನೋದು ಅದು ಆಯ್ತದು ಹಾಂ ಹೌದು ಹ್ಞೂ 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 ಹ್ಞೂ
ಅಷ್ಟೇ. ನಮ್ಮಲ್ಲಿ ಫಿಲ್ಮ್ ಅಂತಂದರೆ ಅದೇನೆ, ನಾನು ಯಾವಾಗಲೂ ಹೇಳ್ತೀನಿ, it can never be made, it happens ಅಂತ. it happened ಅಷ್ಟೇ. ಇನ್ನೊಂದು ಜನ್ಮ ಜೋಡಿ ಮಾಡಿ ಸಾಧ್ಯನೇ ಇಲ್ಲ.
ಹ್ಞೂ ಹ್ಞೂ ಹೌದು.
ನಮ್ಮಲ್ಲಿ ಭಾಳಷ್ಟು ಜನ ಬಂದರು, ನನ್ನ ಪ್ರೊಡ್ಯೂಸರ್ಗಳು ಬೇಕಾದಷ್ಟು ಜನ, ಸಾರ್ ಒಂದು ಹಳ್ಳಿ ಕತೆ ಮಾಡಿ ಸಾರ.
ಹಾಂ
ಹಳ್ಳಿ ಕತೆ ನಾನೇ ತೊಗೊಂಡೋಗಿ ಹೇಳ್ತಿದ್ದೆ, ಯಾವನು ಬೇಡ ಬೇಡ ಅಂತಿದ್ದವರು ಆಮೇಲೆ ದಯವಿಟ್ಟು ಹಳ್ಳಿ ಕತೆ ಮಾಡಿ ಸರ್, ಹಳ್ಳಿ ಕತೆ ಮಾಡಿ ಸರ್.
ಹಾಂ <laughs> ಹಾಂ
ನಾನು ಹೇಳಿದೆ ಮಾಡಲ್ಲ. ಒಂದು ಹಳ್ಳಿ ಕತೆ ಮಾಡಿದ್ದೀನಲ್ವಾ, ಮಾಡಲ್ಲ, ಲವ್ ಸ್ಟೋರಿ ಮಾಡಲ್ಲ, ಆಯಿತು ನಂದೊಂದು ಸಾಕು ಅಂತ.
ಅದೇ ಹಾಂ ಹೌದು <chuckles>
ಜನ್ಮ ಜೋಡಿ ಸೀಕ್ವೆಲ್ ಮಾಡ್ಬೋದಾ ಸಾರ್ ಅಂತ ಯಾರೋ ಕೇಳಿದ್ರು. ನಾನು ಹೇಳಿದೆ ಖಂಡಿತ ಇಲ್ಲ. ಇವತ್ತಿನ ಕಾಲದವರೆಲ್ಲ ಸೀಕ್ವೆಲ್ಗೆ ಬಿದ್ದಿರೋದು, ಸೀಕ್ವೆಲ್ ಇರಬಾರ್ದು.
ಅದೇ ಇರಬಾರ್ದು.
ಯಾಕೆಂದರೆ ಇನ್ನೊಂದು ಹುಡುಕಾಟ ಇರಬೇಕು.
ಹಾಂ ಹಾಂ
ಈ ಸಿನಿಮಾ ಆಗೋಯ್ತು, ಈ ಸಿನಿಮಾ ಆದಮೇಲೆ ಇನ್ನೊಂದು ಹುಡುಕಾಟ ಬೇಕು ನನಗೆ. ಜನ್ಮ ಜನ್ಮ ಆಕಸ್ಮಿಕ ಆಯಿತು, ಜನ್ಮ ಜೋಡಿ ಆಯಿತು, ನೆಕ್ಸ್ಟ್ ಚಿಗುರಿದ ಕನಸಿಗೆ ಹೋಗ್ಬೇಕು ನಾನು, ಬೇರೆ ಇನ್ನೊಂದನ್ನು ಹುಡುಕಬೇಕು.
ಹೌದು. ಹ್ಞೂ ಹ್ಞೂ ಹ್ಞೂ
ಒಂದು ಹೊಸ ಹೊಸ ಪ್ರಯೋಗಗಳ ಜೊತೆಯಲ್ಲಿ ನಮ್ಮ ಸಿನಿಮಾ, ನಮ್ಮ ಕನ್ನಡ ಸಿನಿಮಾ ಇನ್ನೂ ಮೇಲಕ್ಕೆ ಹೋಗ್ತಾ ಇರಬೇಕೇ ಹೊರತು ಅದನ್ನು ನಾವು ಮತ್ತೆ ಅದನ್ನೇ ಹೇಳ್ಕೊಂಡು ಮತ್ತೆ ಅದನ್ನೇ ಹೇಳ್ಕೊಂಡು ಅದೇ ವೈಲೆನ್ಸು, ಅದೇ ಸೆಕ್ಸು, ಅದೇ ಇದು, ಅದರ ಜೊತೆಲೇ ಸುತ್ತಾಡ್ತಾ ಇದ್ದಾರೆ, ಅದೇ ಲಾಂಗು ಫೈಟ್ಗಳಲ್ಲಿ ಇದ್ದರೆ ಎಲ್ಲಿವರೆಗೂ ಹೋಗುತ್ತೆ?
ಹ್ಞೂ ಹ್ಞೂ ಹ್ಞೂ
ಭಾವನೆಗಳ ಜೊತೆಗೆ ತಾನೇ ಹೋಗಬೇಕು.
ಹೌದು ಹ್ಞೂ
ಹೃದಯವನ್ನು ಸ್ಪರ್ಶಿಸುವಂಥ ಸಿನಿಮಾಗಳಾಗಬೇಕಲ್ವಾ?
ಹೌದು.
ಆ ರೀತಿ ರೀತಿಯಲ್ಲಿ ಆಗಬೇಕಾಗಿರೋದು ಈಗ
ಹ್ಞೂ
ಎಲ್ಲವೂ ಆ ರೀತಿ ಆಗಬೇಕಾಗಿರೋದು ಭಾಳ ಮುಖ್ಯ ಅಂತ ನನಗೆ ಅನಿಸುತ್ತೆ. ಜನ್ಮ ಜೋಡಿ ಆ ರೀತಿಯ ಒಂದು ಛಾಪನ್ನು ಮೂಡಿಸ್ತು, ಒಂದು ಉದಾಹರಣೆಯನ್ನು ಕೊಟ್ಟಿದೆ.
ಹೌದೌದು. ಹ್ಞೂ
ಬೇರೆ ಯಾರೇ ಮಾಡೋದಾದ್ರೂ ಕೂಡ ಕನ್ನಡ ಸಿನಿಮಾದ ಒಟ್ಟಾರೆ ಆಶಯದಲ್ಲಿ ಈ ತರಹದ ಹೃದಯವನ್ನು ಮುಟ್ಟುವ, ಮನಸ್ಸನ್ನು ತಟ್ಟುವ, ಮುದ ಕೊಡುವ, ಕಾಲಾತೀತವಾಗಿ ನಿಲ್ಲುವ ಸಿನಿಮಾಗಳನ್ನ ಮಾಡಲಿ ಅಂತ ನಾವೆಲ್ಲರನ್ನೂ ಕೇಳ್ಕೊಳ್ಳೋಣ.
ಹೌದು. ಆಮೇಲೆ ಇದು ಟೀಮ್ ವರ್ಕಿಗೆ best example Janma Jodi. From the day composing ಅಲ್ಲಿಂದ ಕೊನೆವರೆಗೂ ನೀವು ನಿಮ್ಮ ಇನ್ವಾಲ್ವ್ಮೆಂಟ್, ನಿಮ್ಮ ನಿಮ್ಮದು ಅದು ಬೇಕೇ ಬೇಕು. ನಿರ್ದೇಶಕ ಆಗಿ ವರದಣ್ಣ ಅವರು, ಅಣ್ಣ ಅವರು, ಬರ್ಗೂರ್ ಸರು, ದೊಡ್ಡರಂಗೇಗೌಡರು, ಶಾಸ್ತ್ರಿ, ಎಲ್ಲ ಡೋಲಕ್ ಶೇಖರ್, ಇವರು ಎಲ್ಲ ಎಲ್ಲರದು ಒಂದು ಕಾಂಟ್ರಿಬ್ಯೂಷನ್ ಇದೆಯಲ್ಲ, ಎಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡಿ ಮಾಡಿರೋದು.
ಶೇಖರ.
ಇವತ್ತು ಅದಿಲ್ಲ. ಇವತ್ತು ಎಲ್ಲ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಏಕಪಾತ್ರ ಅಭಿನಯ ಥರ ಒಬ್ಬೊಬ್ಬರೇ ಅವ್ರವ್ರು ಮಾಡ್ಕೊತಾರೆ. ಇವನಿಗೆ ಅವನು ಹೇಳ್ತಾನೆ ಅಷ್ಟೇ, ಅವನು ಅವನ ಪಾಡಿಗೆ ಮಾಡ್ತಾನೆ. ಮತ್ತು ಹಂಗೆ ಇಂಥ ಒಂದು ಸಿನಿಮಾ ನಮಗೆ ಸಿಕ್ಕಿರೋದು ನಮ್ಮ ಪುಣ್ಯ ಅಂತ ಹೇಳ್ತೀನಿ.